ನಮಸ್ಕಾರ ಎಲ್ರಿಗೂ, welcome to Pretty Silks. ಈ ವಿಡಿಯೋಲಿ ಲವ್ಲಿ ಬನಾರಸಿ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಬನಾರಸಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ ಇದು. ತುಂಬಾನೇ unique kind of borders and pallu ಇದೆ. ಈ ಸೀರೆಗಳ ಬೆಲೆ ಎರಡ್ ಸಾವಿರದ ಆರುನೂರ ಮೂವತ್ತು ರೂಪಾಯಿ, ಟೂ ಸಿಕ್ಸ್ ತ್ರೀ ಜೀರೋ ಆಗುತ್ತೆ. ಸೊ ಒಂದ್ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಮಿಕ್ಕಿದೆಲ್ಲ ಸ್ಯಾರಿ ಕಲರ್ಸ್ ತೋರಿಸ್ತಾ ಹೋಗ್ತಾ ಇದ್ದೀನಿ. So first saree purple colour open ಮಾಡ್ತಾ ಇದ್ದೀನಿ. ಇದೆಲ್ಲ ತುಂಬಾ ಲಿಮಿಟೆಡ್ ಪೀಸಸ್ ಇರುತ್ತೆ. ಸೀರೆ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಳ್ಳಿ. ಶಾಪ್ಗೆ ಹೋಗಿ ನೋಡಿ ಪರ್ಚೇಸ್ ಮಾಡೋಣ ಅಂತ ಹೇಳಿ ಅನ್ಸಿದ್ರೆ ನಿಮಗೆ ಈ ಸ್ಯಾರಿ ಸಿಗದೆ ಇರಬಹುದು. ಸೊ ಈ ರೀತಿ ಇರುತ್ತೆ ನಿಮಗೆ. ಎರಡು ಕಡೆಗೂ ಬಾರ್ಡರ್ಸ್ ಇದೆ. ಸ್ಕ್ಯಾಲಪ್ ಬಾರ್ಡರ್ ತರ ಇದೆ, ಬಟ್ ಸ್ಕ್ಯಾಲೋಪ್ ಇಲ್ಲ ಅದರಲ್ಲಿ. ರೆಗ್ಯುಲರ್ ಸ್ಟೈಲಲ್ಲಿ ಇದೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಕೂಡ ಇದೆ. ಪ್ಯಾಸ್ಲಿ ಬಾರ್ಡರ್ಸ್ ಇದೆ. ಆ್ಯಂಡ್ ಇದು ಪಲ್ಲು ಆಗಿರುತ್ತೆ. ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಅಲ್ಲಿ ಪಲ್ ಪಲ್ಲು ಇದೆ. ಇದು ಪೂರ್ತಿ ವೀವಿಂಗ್ಸ್ ಆಗಿರುತ್ತೆ, ಪ್ರಿಂಟ್ ಅಲ್ಲ, ಇದೆಲ್ಲ ವೀವಿಂಗ್ಸ್. ಸೊ ಸ್ಯಾರಿ ಪೂರ್ತಿ ಹೋಗ್ತಾ ಈ ತರ ಇರುತ್ತೆ ನಿಮಗೆ. And blouse plain with borders. Superb ಆಗಿದೆ ಅಲ್ಲ? ಸೊ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಲಿಮಿಟೆಡ್ ಪೀಸಸ್, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಆ್ಯಂಡ್ ಇನ್ನೂ ಒಂದು ವಿಷಯ ನಾನು ಗಮನಿಸ್ತಾ ಇದ್ದೀನಿ. ಶಾಪಿಗೆ ಬಂದು ತುಂಬ ಜನನೇ ಕಂಪ್ಲೇಂಟ್ ಮಾಡ್ತಾರೆ, ಏನ್ರಿ ಅಷ್ಟೊಂದು ತೋರಿಸ್ತೀರಾ, ಆನ್ಲೈನಲ್ಲಿ ಕಲೆಕ್ಷನ್ಸ್ ಇರಲ್ಲ ಅಂತ. ನಾನು ಪ್ರತಿ ಒಂದು ವಿಡಿಯೋಲೂ ಹೇಳ್ತೀನಿ, ಲಿಮಿಟೆಡ್ ಪೀಸಸ್ ಇರುತ್ತೆ. ಲಿಮಿಟೆಡ್ ಪೀಸಸ್ ಅಂದರೆ minimum five sets, ten sets ಆ ಥರ ಇರುತ್ತೆ. ಆನ್ಲೈನಲ್ಲಿ ಬುಕ್ಕಿಂಗ್ ಆಗಿಬಿಡುತ್ತೆ. ಸೊ ನಾವು ದಯವಿಟ್ಟು ಆನ್ಲೈನಲ್ಲಿ ಹಾಕೋದನ್ನ ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡಿ. ನೀವು ಶಾಪಿಗೆ ಬಂದು ಪರ್ಚೇಸ್ ಮಾಡಬೇಕು ಅಂದರೆ ಅಷ್ಟೊಂದು ಸೋಲ್ಡ್ ಔಟ್ ಆಗ್ಬಿಟ್ಟಿರುತ್ತೆ. ಶಾಪಲ್ಲಿ ಅಂತ ಬೇರೆ ಸ್ಟಾಕ್ಸ್ ಇಟ್ಟಿರ್ತೀವಿ, ನೀವು ಅಲ್ಲಿ ನೋಡಿ ಪರ್ಚೇಸ್ ಮಾಡ್ಬೋದು. ಬಟ್ ಇದೇ ಸೀರೆ ಇದೇ ಥರದ್ದೇ ಬೇಕು, ಇದೇ ಕಲರ್ಸೇ ಬೇಕು ಅಂದರೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಶಾಪಿಗೆ ಬಂದು ಕಂಪ್ಲೇಂಟ್ ಮಾಡಿದ್ರೆ ಉಪಯೋಗನೇ ಇಲ್ಲ, ಯಾಕಂದರೆ ಅಷ್ಟೊತ್ತು ಸೋಲ್ಡ್ ಔಟ್ ಆಗ್ಬಿಟ್ಟಿರುತ್ತೆ. ಶಾಪಿಗೆ ಬಂದರೆ ನೀವು ಶಾಪಲ್ಲಿರೋ ಸ್ಯಾರೀಸ್ನ ನೋಡಿ ಪರ್ಚೇಸ್ ಮಾಡಬಹುದು. ಸೊ ಇದ್ರಲ್ಲಿ ಏನು ಕಲರ್ಸ್ ಇದೆ ನೋಡೋಣ. ಫಸ್ಟ್ ತೋರಿಸಿದ ಪರ್ಪಲ್ ಆಗಿತ್ತು, wine, pink, green, lavender, lightest shade of lavender ಇದೆ ಇದು, ಯೆಲ್ಲೋ, ಬ್ಲ್ಯಾಕ್, ಪರ್ಪಲ್ ಇನ್ನೊಂದಿದೆ, ರೆಡ್, ಲೈಟ್ ವೈನ್, ವೈಟ್. ನೋಡಿದ್ರಲ್ಲ, ಈ ದಸರಾ ದೀಪಾವಳಿಗೆನ ನೀವು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಲಿಮಿಟೆಡ್ ಪೀಸಸ್, ಕ್ವಾಲಿಟಿ ಮಾತ್ರ ನಾವು ಗ್ಯಾರಂಟಿ ಕೊಡ್ತೀವಿ. ಯಾವುದು ಕಮ್ಮಿ ಕ್ವಾಲಿಟಿ ಅಂತ ನಿಮಗೆ ಕೊಡೋದೇ ಇಲ್ಲ. ನೀವು ನಿಮಗೆ ನಾನು ನಮ್ಮ ಶಾಪಿಗೆ ಬರೋರಿಗೆಲ್ಲ ನಾನು ಹೇಳ್ತಿರ್ತೀನಿ, ನನಗಿಷ್ಟ ಆಯಿತು ಕ್ವಾಲಿಟಿ, ನಾನು ಸೀರೆ ಉಡೋ ಥರ ಇದೆ ಅಂದ್ರೇ ನಿಮಗೆ ಕೊಡೋದು ನಾನು, ಇಲ್ಲ ಅಂದರೆ ಕ್ವಾಲಿಟಿ ಇಡೋದೇ ಇಲ್ಲ ಅಂತ ಹೇಳಿ. ಸೊ ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಯೋಚನೆ ಮಾಡಬೇಡಿ, ಆರಾಮಾಗಿ ಬುಕ್ ಮಾಡ್ಕೋಬೋದು ನೀವು ಆನ್ಲೈನಲ್ಲೇ ಇದನ್ನೆಲ್ಲನೂ. ಸೊ ಲಿಮಿಟೆಡ್ ಪೀಸಸ್, ವೆಯ್ಟ್ ಮಾಡಬೇಡಿ, ಬೇಗ ಮಾಡ್ಕೊಳ್ಳಿ. Thank you.